ಹಾಯ್ ಫ್ರೆಂಡ್ಸ್, ನಾನು ಬಂದಿದ್ದೀನಿ ಇವತ್ತು ನಮ್ಮ ಅಣ್ಣನ ಹೋಟ್ಲ್ ಓಪನಿಂಗಿಗೆ. ಫುಲ್ ಅಡ್ರೆಸ್ ನಮ್ಮ ಅಣ್ಣ ಹೇಳ್ತಾರೆ. ಕೆಲ ಗಾದೆ ಇದೆ ಒಂದು, ಜುಟ್ಟಿಗೆ ಮಲ್ಗೇವ ಹೊಟ್ಟೆಗೆ ಇಟ್ಟು ಇಲ್ದಿದ್ರು ಜುಟ್ಟಿಗೆ ಮಲ್ಗೇವ ಅಂತ. ಬಟ್ ನಾನು ಅದನ್ನ ಉಲ್ಟಾ ಮಾಡ್ತೀನಿ, ಜುಟ್ಟಿಗೆ ಮಲ್ಗವ ಇಲ್ದಿದ್ರು ಹೊಟ್ಟೆಗೆ ಇಟ್ಟಿರ್ಲೇಬೇಕು. ಸಖತ್ತಾಗಿ ಅಡುಗೆ ಮಾಡ್ತಾ ಇದ್ದಾರೆ ನ್ಯಾಚುರಲ್ ಆಗಿ. ಅಡ್ರೆಸ್ಸು ಡೀಟೇಲ್ಸು ನಮ್ಮ ಅಣ್ಣ ಹೇಳ್ತಾರೆ, ಕೇಳಿ.
ಸಿಡೇದಳ್ಳಿ, ತೋಟಕೂರ್ದಳ್ಳಿ ಮುಖ್ಯ ರಸ್ತೆ, ಭೈರವ ಸರ್ಕಲ್ ಹತ್ರ ಬನ್ನಿ, ಸಹಕರಿಸಿ.
ಏನೇನು ಊಟ ಸಿಗುತ್ತಣ್ಣ?
ಮಂಗಳವಾರದಿಂದ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಕಬಾಬು ಮೂರು ಸಿಗುತ್ತೆ. ಒಂದು ವಾರ ಆದಮೇಲೆ ರವಾ ಆಮ್ಲೆಟ್ ದೋಸೆ ಅಂತ ಬರ್ತೈತೆ. ಇಡೀ ನೀವು ಎಲ್ಲೆಲ್ಲೂ ಅದನ್ನು ಟೇಸ್ಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದು is A special ಆಗಿ ರವೆ ಆಮ್ಲೆಟ್ ದೋಸೆ ಅಂತ ಮಾಡ್ತಾ ಇದ್ದೀನಿ. ತಿಂದಿರೋದು ಒಬ್ಬರೇ, ನಮ್ಮ ಗಂಗಕ್ಕ ಒಬ್ಬರು ತಿಂದಿರೋದು. ಅವ್ರು ಟೇಸ್ಟ್ ಮಾಡಿದ್ದಾರೆ, ಅದು ನೆನೆಸ್ಕೊಂಡ್ರೆ ಬಾಯಿ ನೀರು ಸುರಿಸ್ತದೆ. ಆ ಟೇಸ್ಟು ನಿಮ್ಗೆ ಮಾಡಿಕೊಡ್ತೀನಿ.
ಇನ್ನೊಂದು, ಯಾವುದು ಕೆಮಿಕಲ್ ಇಲ್ಲ, ನ್ಯಾಚುರಲು. ಮತ್ತು ಇನ್ನೊಂದು, ಯಾವುದೇ ಹಾಳುಗಳನ್ನ ಇಟ್ಕೊಂಡಿಲ್ಲ ಕೆಲಸಕ್ಕೆ ಅಂತ ಅಣ್ಣನೇ ಡೈರೆಕ್ಟ್ ಆಗಿ ಮಾಡೋದು. ಒಂದ್ಸಲ ವಿಸಿಟ್ ಮಾಡಿ, ಇಷ್ಟ ಆದ್ರೆ ಮತ್ತೆ ಮತ್ತೆ ಬರೀರಂತೆ, ಇಷ್ಟ ಆಗ್ಲಿಲ್ಲ ಅಂದ್ರೆ ನಿಮ್ಗೆ ಇಷ್ಟ ಹೆಂಗ್ ಬರುತ್ತೆ ಹಂಗಿರಿರಂತೆ. ಆಯ್ತಾ? ಎಲ್ಲರಿಗೂ ಒಳ್ಳೇದಾಗ್ಲಿ. Bye friends.